Kolar ಜನ ಏನು ನನಗೆ ಆಶೀರ್ವಾದ ಮಾಡಿ ಓಟ್ ಹಾಕಿದ್ದಾರೆ, ನನಗೆ ಕೋಲಾರ ಜನ ಓಟ್ ಹಾಕಿರೋದು ಏನಕ್ಕೆ ಹಾಕಿದ್ದಾರೆ ಅಂದರೆ ಕೆಲಸ ಮಾಡೋ ಅಂತ ಹಾಕಿದ್ದಾರೆ. ಹರಟೆ ಹೊಡೆಯೋ ಅಂತ ನಾನು ಓಟ್ ಹಾಕಿಲ್ಲ. ಕೆಲಸ ಮಾಡೋಕ್ಕೆ ಓಟ್ ಹಾಕಿದ್ದಾರೆ. ಹರಟೆ ಹೊಡ್ಕೊಂಡು ಕೂತ್ಕೋ ಅಂತ ಯಾರೂ ನನಗೆ ಓಟ್ ಹಾಕಿಲ್ಲ. ಆ ಕೆಲಸ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ. ನಾವು ಮಂತ್ರಿ ಇದ್ರೂ ಒಂದೇ, ಇಲ್ಲದೇ ಇದ್ರೂ ಒಂದೇ, ಏನಾದ್ರೂ ಒಂದೇ, ಕೆಲಸ ಅಂತೂ ಮಾಡೇ ಮಾಡ್ತೀವಿ. ಇಂಥದಕ್ಕೆ ಅಂತ ಆಸೆ ಪಟ್ಟಿಲ್ಲ ಸರ್. ನನ್ನ ಜಾತಿ ಓಟಿರೋ 1500 ಓಟ್ ಸರ್ ಕೋಲಾರಲ್ಲಿ. ಇಷ್ಟು ಜನ ನನ್ನನ್ನು ನಂಬಿ ಓಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಅವ್ರ ಋಣ ನಾನು ತೀರ್ಸ್ಕೋಬೇಕು. ಅದನ್ನು ತಂದಾಗ ನಿಮ್ಗೆ ಹೇಳ್ತೀವಿ. ಪ್ಲ್ಯಾನ್ ಮಾಡಿರೋದೆಲ್ಲ ಇದೆ ನಮ್ಮ ಹತ್ರ, ಏನೇನು ಮಾಡಿದ್ದೀವಿ ಅಂತ. ಮೊನ್ನೆ ಸಿಎಂ ಹತ್ರ ಹೋದಾಗ ಸಿಎಂ ಒಂದು ಮಾತು ಹೇಳಿದ್ರು, ಅನಿಲ್ ಅಣ್ಣ ನಾವೆಲ್ಲ ಇದ್ವಿ, ನಾವು ಹೇಳಿದ್ರು, ನಜೀರ್ ಅಣ್ಣನೂ ಇದ್ರು, ನಜೀರ್ ಅಹಮದ್ ಅವರು ಇದ್ರು ಅಲ್ಲಿ. ಸಿಎಂ ಅವರು ಒಂದು ಹೇಳಿದ್ರು, ಏ ಅವ್ನೇನು ಕೇಳಿದ್ರು ಕೊಡ್ತೀನೋ, ನೀವು ಯಾರು ರೆಕಮೆಂಡ್ ಮಾಡ್ತಾ ಇದ್ರು ಪರವಾಗಿಲ್ಲ, ಅವ್ನಿಗೆಲ್ಲ ಕೊಡ್ತೀನಿ ನಾನು. ಇದೇ ವರ್ಡಲ್ಲಿ ಹೇಳಿದ್ರು. ಬೇಕಾದ್ರೆ ನೀವು ನಜೀರ್ ಅಣ್ಣನ ಕೇಳಿ, ಅನಿಲ್ ಅಣ್ಣನ ಕೇಳಿ, ಎಲ್ಲರನ್ನೂ ಕೇಳಿ, ಯಾರು ಏನು ಹೇಳಿದ್ರು ನಾನು ಇದಿಲ್ಲ, ಅವನೇನು ಕೇಳಿದ್ರು ಅದು ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಅಂತ ಒಂದು ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಇದ್ದಾಗ ನಾವು ಯಾಕೆ ಕೆಲಸ ಮಾಡಬಾರ್ದು?
ಪಾಸಿಟಿವ್ ಆಗಿ ರೆಸ್ಪಾನ್ಸ್
ಕೆಲಸ ಮಾಡ್ತೀವಿ ಸರ್.
2028ಕ್ಕೂ ಸಿದ್ದರಾಮಯ್ಯನವರ ನಾಯಕತ್ವ ಇರಬೇಕು ಅಂತ ಹೇಳಿ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಅವ್ರು ಯಾವತ್ತಿಗೂ ಇರ್ತಾರೆ.
ಸರ್ ಯಾವತ್ತಿಗೂ ಎಲ್ಲ ಇರ್ತಾರೆ ಸರ್. ಇವಾಗ ನಮ್ಮ ಪಕ್ಷದಲ್ಲಿ ಯಾವುದು ಗೊಂದಲ ಇಲ್ಲ, ಏನೂ ಇಲ್ಲ ಸರ್. ಎಲ್ಲ ಅವರವರು ತೋರಿಸ್ಕೊಳ್ತಾ ಇರೋದು, ಅವರವರು ಮಾಡ್ಕೊಳ್ತಾ ಇರೋದು, ನಿಮ್ಮ ಟಿವಿಗಳಲ್ಲಿ ನಾವು ನೋಡ್ತಾ ಇರೋದು. ಆದರೆ ನಮಗಂತೂ ಏನೂ ಗೊತ್ತಿಲ್ಲ, ಎಲ್ಲ ಕರೆಕ್ಟಾಗೇ ಇದೆ ಸರ್. ಯಾರ್ದು ಏನು ಡಿಸ್ಟರ್ಬೆನ್ಸ್ ಇಲ್ಲ, ಎಲ್ಲ ಕರೆಕ್ಟಾಗಿದ್ದಾರೆ. ಸಿದ್ದರಾಮಣ್ಣ ಅವರು ಆರಾಮಾಗಿದ್ದಾರೆ, ಆರೋಗ್ಯವಂತರಾಗಿದ್ದಾರೆ, ಬುದ್ಧಿವಂತರಾಗಿದ್ದಾರೆ, ತುಂಬ ಆ್ಯಕ್ಟಿವ್ ಆಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಮಾಡೋದಕ್ಕೆ ನಾವು ಬಿಡೋಣ ಅಷ್ಟೇ.
ಕೆಪಿಸಿಸಿ ಅಧ್ಯಕ್ಷರು ಸರ್,
ಅದು ಗೊತ್ತು. ಕೆಪಿಸಿಸಿ ಅಧ್ಯಕ್ಷರು ಕೆಪಿಸಿಸಿ ಅಧ್ಯಕ್ಷರಾಗಿದ್ದಾರೆ. ಅವರು ಸೀನಿಯರ್ ಲೀಡರ್ ನಮಗೆ, ಅವರು ಸೀನಿಯರ್ ಲೀಡರು ಪಾರ್ಟಿನಲ್ಲಿ ಕೆಪಿಸಿಸಿ ಅಧ್ಯಕ್ಷರು.
ಬದಲಾವಣೆ ಸರ್
ಬದಲಾವಣೆ ಪ್ರಶ್ನೆ ಏನು ಇಲ್ಲ ಸರ್. ಬದಲಾವಣೆ ನೀವು ಹೇಳ್ತಾ ಇರೋ ಟಿವಿಗಳಲ್ಲಿ ಹೇಳ್ತಾ ಇರೋದು ಅಷ್ಟೇ ಸರ್, ನಮ್ಮಲ್ಲಿ ಎಲ್ಲೂ ಬದಲಾವಣೆ ಇಲ್ಲ ಸರ್.
ನಿಮ್ಮ ಹಿರಿಯ ನಾಯಕರು ಹೇಳ್ತಿದ್ರು, ಒಬ್ಬೊಬ್ರಿಗೆ ಒಂದೊಂದೇ ಹುದ್ದೆ ಅಂತ, ಒಂದೊಂದೇ ಅಧಿಕಾರ ಅಂತ. ಡಿ.ಕೆ. ಶಿವಕುಮಾರ್ಗೆ ಎರಡೇ ಯಾಕೆ ಕೊಡ್ತೀರ ಅಧಿಕಾರ?
ಇಲ್ಲ, ಇದು ಪಕ್ಷ ಬೇರೆ, ಗೌರ್ಮೆಂಟ್ ಬೇರೆ.
ಅಲ್ಲ, ಅದನ್ನು ನೀವೇ ಹೇಳಿದ್ದು, ಇದನ್ನು ನೀವೇ ಹೇಳಿದ್ದು.
ಇಲ್ಲ ಇಲ್ಲ, ಪಕ್ಷ ಬೇರೆ, ಗೌರ್ಮೆಂಟ್ ಬೇರೆ ಸರ್. ಪಕ್ಷ ಬೇರೆ, ಗೌರ್ಮೆಂಟ್ ಬೇರೆ. ಗೌರ್ಮೆಂಟಲ್ಲಿ ಮಂತ್ರಿ ಆಗಿದ್ದಾರೆ, ಪಕ್ಷದಲ್ಲಿ ಅಧ್ಯಕ್ಷರಾಗಿದ್ದಾರೆ, ಯಾಕೆ ಇರಬಾರ್ದೇನು? ಪಕ್ಷ ಇಲ್ಲ, ಎಕ್ಸೆಪ್ಷನಲ್ ಕೇಸ್ ಅಂತನಲ್ಲ, ಪಕ್ಷ ಬೇರೆ, ಗೌರ್ಮೆಂಟ್ ಬೇರೆ
ಎಕ್ಸೆಪ್ಷನಲ್ ಕೇಸ್ ಕೆಲವು ಸರಿ ಇರ್ತದೆ ಬಿಡಿ ಸರ್, ಕೆಲವು ಸಂದರ್ಭದಲ್ಲಿ ಇರ್ತದೆ, ಏನು ಮಾಡೋಕ್ಕಾಗಲ್ಲ.
ಅಲ್ಲ ಸರ್, ಖರ್ಗೆ ಅವರು ಮೊನ್ನೆ ಹೇಳಿದ್ರು, ಎಲ್ಲ ರಾಜ್ಯ ಅಧ್ಯಕ್ಷಗಳನ್ನ ಬದಲಾವಣೆ ಮಾಡ್ತಾ ಇದ್ದೀವಿ, ಕರ್ನಾಟಕನೂ ಆಗತ್ತಾ?
ಸರ್. ದೊಡ್ಡವರು ವಿಚಾರ ಸರ್, ನಮ್ಗೆ ಯಾಕೆ ಬೇಕು? ಖರ್ಗೆ ಸಾಹೇಬ್ರು ಹೇಳಿದ್ದಾರೆ ಅಂದರೆ ಅವ್ರ ಮಾತಿಗೆ ನಾವೆಲ್ಲ ವಿರುದ್ಧವಾಗಿ ಹೇಳಂಗಿಲ್ಲ. ನಮ್ಮ ಅಧ್ಯಕ್ಷರು ಅವ್ರು ಏನು ಹೇಳ್ತಾರೆ ತೀರ್ಮಾನ, ಅದೇ ತೀರ್ಮಾನ
ಹೋಗ್ಲಿ ಸರ್.
ಸರ್, ಸಿದ್ದರಾಮಯ್ಯನವರು 5 ವರ್ಷ ಮುಂದುವರಿತಾರೆ ಸರ್.
ಖಂಡಿತವಾಗ್ಲೂ ಮುಂದುವರಿತಾರೆ.
ಸಚಿವ ಸಂಪುಟ ಪುನರ್ರಚನೆ ಆದ್ರೂ ಆಗ್ಬೇಕಾ ಏನು?
ಆಗ್ಬೇಕಾಗಿಲ್ಲ ಸರ್. ಇರೋದು ಕರೆಕ್ಟ್ ಆಗಿರೋದನ್ನ ಯಾಕೆ ಸರ್ ನಾವು ಕೆದಕ್ಬೇಕು?
ನೀವು ಮಿನಿಸ್ಟರ್ ಆಗೋದು ಹೇಗೆ ಮತ್ತೆ? ನೀವು ಮಿನಿಸ್ಟರ್ ಆಗ್ಬೇಕಲ್ಲ,
ಇಲ್ಲ, ನನಗೇನು ಮಿನಿಸ್ಟರ್, ನಾನು ಆವತ್ತೇ ಒಂದು ದಿವಸ ಹೇಳ್ತಾರೆ, ನಾನು ಯಾರ ಮನೆ ಬಾಗಿಲಿಗೆ ಹೋಗೋದಿಲ್ಲ, ಯಾರನ್ನೂ ಕೇಳೋದಿಲ್ಲ. ಕೋಲಾರ ಜನ ಏನು ನನಗೆ ಆಶೀರ್ವಾದ ಮಾಡಿ ಓಟ್ ಹಾಕಿದ್ದಾರೆ, ನನಗೆ ಕೋಲಾರ ಜನ ಓಟ್ ಹಾಕಿರೋದು ಏನಕ್ಕೆ ಹಾಕಿದ್ದಾರೆ ಅಂದರೆ ಕೆಲಸ ಮಾಡೋ ಅಂತ ಹಾಕಿದ್ದಾರೆ. ಹರಟೆ ಹೊಡೆಯೋ ಅಂತ ನಾನು ಓಟ್ ಹಾಕಿಲ್ಲ. ಕೆಲಸ ಮಾಡೋಕ್ಕೆ ಓಟ್ ಹಾಕಿದ್ದಾರೆ. ಹರಟೆ ಹೊಡ್ಕೊಂಡು ಕೂತ್ಕೋ ಅಂತ ಯಾರೂ ನನಗೆ ಓಟ್ ಹಾಕಿಲ್ಲ. ಆ ಕೆಲಸ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ. ನಾವು ಮಂತ್ರಿ ಇದ್ರೂ ಒಂದೇ, ಇಲ್ಲದೇ ಇದ್ರೂ ಒಂದೇ, ಏನಾದ್ರೂ ಒಂದೇ, ಕೆಲಸ ಅಂತೂ ಮಾಡೇ ಮಾಡ್ತೀವಿ. ಇಂಥದಕ್ಕೆ ಅಂತ ಆಸೆ ಪಟ್ಟಿಲ್ಲ ಸರ್. ನನ್ನ ಜಾತಿ ಓಟಿರೋ 1500 ಓಟ್ ಸರ್ ಕೋಲಾರಲ್ಲಿ. ಇಷ್ಟು ಜನ ನನ್ನನ್ನು ನಂಬಿ ಓಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಅವ್ರ ಋಣ ನಾನು ತೀರ್ಸ್ಕೋಬೇಕು. ಏನಿದ್ರು ಏನಿಲ್ಲದೆ ಇದ್ರು ಆ ಕೆಲಸ ನಾನು ಮಾಡ್ತೀನಿ. ನನಗೆ ಅದು ಬೇಕು ಇದು ಬೇಕು ಅಂತ ಯಾವುದು ಹುಡ್ಕೊಂಡು ಹೋಗೋದಿಲ್ಲ. ಬಂದಿದ್ದನ್ನು ಪ್ರಸಾದ ಥರ ಎರಡು ಕೈಲಿ ತಗೋ ಅಷ್ಟೇ.
ಮತದಾರರ ನಿರೀಕ್ಷೆಗೆ ಸ್ಪಂದಿಸ್ತಾ ಇದ್ದೀರಾ ಸರ್?
ಯಾರಿಗೆ?
ಕೋಲಾರ ಮತದಾರರ
100% ನಿರೀಕ್ಷೆಗೆ ಸ್ಪಂದಿಸ್ತಾ ಇದ್ದೀನಿ. ನೀವು ಪತ್ರಕರ್ತರು ಒಂದು ಕೆಲಸ ಮಾಡಿ, ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಳ್ಳಿ. ಯಾವತ್ತು ಯಾವತ್ತು ನಾನು ಎಲ್ಲೆಲ್ಲಿದ್ದೆ, ಎಷ್ಟು ದಿನ ನಾನು ಕೋಲಾರಲ್ಲಿದ್ದೀನಿ, ಎಷ್ಟು ದಿವಸ ಕೋಲಾರಲ್ಲಿಲ್ಲ ಅಂತ ನೀವೇ ಇಂಟೆಲಿಜೆನ್ಸ್ ರಿಪೋರ್ಟ್ ತೊಗೊಂಡ್ಬೇಕಾದ್ರೆ ಚೆಕ್ ಮಾಡಿ, ಎಷ್ಟು ದಿನ ಇದ್ದೆ ಎಷ್ಟು ದಿನ ಇಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ.
ಸರ್, ಉದಯಗಿರಿ ಸಂಬಂಧಪಟ್ಟಂಗೆ
ನೀವೇನು ಓಟ್ ಹಾಕಿ ಕಳ್ಸಿದ್ದೀರಾ, ಕೋಲಾರಮ್ಮನ ಸಾಕ್ಷ್ಯವಾಗ್ಲೂ ನಿಯತ್ತಾಗಿ ಆ ಕೆಲಸವನ್ನು ನಾನು ಮಾಡ್ತೀನಿ.
ಸರ್, ಎತ್ತಿನ ಹೊಳೆ ನೀರು ಬರ್ತಾ ಇಲ್ಲ ಕೋಲಾರಕ್ಕೆ. ನೀವೇನಾದರೂ ನಾಯಕತ್ವ ವಹಿಸಿ ಹೋರಾಟ ಮಾಡಿ.
ಆ ಲೆಟ್ರು ಎಲ್ಲ ಇರಬೇಕು, ಗೊತ್ತಿದೆ ನಿಮಗೆ.
ಇಲ್ಲ, ಇದೆಲ್ಲ ಗೊತ್ತಿದೆ ಅವ್ರಿಗೆ.
ಲೆಟ್ರ್ CM ಹತ್ರ ಮೊನ್ನೆ ಹೋಗಿ ಅದ್ರ ಬಗ್ಗೆ ಒಂದು ಪ್ರಸ್ತಾವ ಕೊಟ್ಕೊಡ್ತೀನಿ.
ಫಸ್ಟ್ ಬೇಡಿಕೆ ಅದೇನೆ ಎತ್ತಿನೊಳೆ.
ಫಸ್ಟ್ ಬೇಡಿಕೆನೇ ಅದೇ, ಎತ್ತಿನ ಒಳ್ಳೆದೇ ಇರೋದು
ನೆಕ್ಸ್ಟ್ ಮೆಡಿಕಲ್ ಕಾಲೇಜ್ ಫಸ್ಟ್ ಇಟ್ಟಿರೋದೇ ಎತ್ತಿನೊಳೆ. ಲಾಸ್ಟ್ ಬಡ್ಜೆಟ್ ಅಲ್ಲಿ 5,000 ಕೋಟಿ ಕೊಟ್ಟಿದ್ರು, ಈಗ ಮತ್ತೆ ಬೇಕು.
ಸರ್. ರಿಂಗ್ ರೋಡ್ ಮಾಡ್ತೀವಿ, ಮೆಡಿಕಲ್ ಕಾಲೇಜ್ ಮಾಡ್ತೀವಿ, APMC ಜಾಗ ಕೊಡ್ತೀವಿ ಸರ್. 100% ಮಾಡ್ತೀವಿ ಸರ್.
ಯಾರು ಸಿಗ್ತಾ ಇಲ್ಲ.
ಪರ್ಮನೆಂಟ್ ಯಾರು ಕಮಿಷನರ್ ಸಿಗ್ತಾ ಇಲ್ಲ. ಇಬ್ಬರು ಮೂರು ಹಾಕಿದ್ವಿ, ಒಬ್ಬರು ಚಾರ್ಜ್ ತೊಗೊಳಕ್ ಬಂದಿಲ್ಲ, ಇನ್ನೊಬ್ಬರನ್ನ ಹಾಕ್ತೀವಿ, ಅವ್ರು ಎಲಿಜಿಬಿಲಿಟಿ ಇಲ್ಲ ಅಂತ ಹೇಳಿದ್ರು. ಯಾರು ಕಮಿಷನರ್ ನಮಗೆ ಸಿಗ್ತಾ ಇಲ್ಲ. ಯಾರಾದರೂ ಒಳ್ಳೆಯವ್ರು ಹುಡುಕ್ತಾ ಇದ್ದೀವಿ, ಯಾರಾದ್ರೂ ಇದ್ರೆ ನೀವು ಹೇಳಿ ಹಾಕ್ಸ್ಕೊಡೋಣ.
ಇಲ್ಲ, ತಮಾಷೆಗಲ್ಲ ಅದು.
ನಿಜವಾಗ್ಲು
ರಾಜೇಂದ್ರ ಅಣ್ಣನ ಪೋಸ್ಟ್ ಕೊಟ್ಬಿಡಿ.
ಕಳೆದ 2 ವರ್ಷದಿಂದ MLA ಅವರು ನಾವು ಸತತವಾಗಿ ನಜೀರ್ ಅಹಮದ್ ಅವರು ಸೇರ್ಕೊಂಡು
ರಾಜೇಂದ್ರ ಅಣ್ಣ
ಅಲ್ಲ ಸರ್, ಮಿನಿಸ್ಟ್ರು ಬಂದರು, ನಗರಾಭಿವೃದ್ಧಿ ಮಿನಿಸ್ಟ್ರು, ಉಸ್ತುವಾರಿ ಇವರು, ನಿಮ್ಗಳ ಕೈಲೇ ಆಗಿಲ್ಲ.
ಟ್ರೈ ಮಾಡ್ತಿದ್ವಿ, ಯಾರು ಕಮಿಷನರ್ ಆಗ್ತಾರೆ ಇಲ್ಲ. ನಗರಾಭಿವೃದ್ಧಿಗೆ ಬರಲ್ಲ ಇದು.
ನಗರಾಭಿವೃದ್ಧಿಗೆ ಬರಲ್ಲ ಅದು, panchayat Raj, panchayat Raj.
ಇದು municipal administration, municipal administration, municipal administration.
ನಿಮ್ಗಳ ಕೈಲೇ ಆಗಿಲ್ಲ.
ಎಲ್ಲಿ ಯಾರು ಬರ್ತಾ ಇಲ್ಲ ಸರ್, ನಾವೇನು ಮಾಡೋದು?
KMS officer ಬೇಕಂತ
KMF officer ಬೇಕು. KMF officer ಮೊನ್ನೆ 30 ಜನ ಇದ್ರು, 30 ಜನನ ಹಾಕ್ಬಿಟ್ರು, ಅಲ್ಲಿ ಇಲ್ಲಿ ಹಾಕ್ಬಿಟ್ರು.
KMS.
KMS ಅವರು ಹಾಕ್ಬಿಟ್ರು.
KMS.
ಇವಾಗ ನಮಗೆ ಸಿಗ್ತಾ ಇಲ್ಲ ಯಾರು. ಇಲ್ಲಾಂದ್ರೆ ಸೀನಿಯರು KS officer ಇರಬೇಕು, ಅವರು ನಮ್ಗೆ ಯಾರು ಸಿಗ್ತಾ ಇಲ್ಲ ಕರೆಕ್ಟಾಗಿ. ದಯವಿಟ್ಟು ನೀವು ಯಾರಾದ್ರೂ ಇದ್ರೆ ಹೇಳಿ, ಹಾಕ್ಸೋಣ ಒಳ್ಳೆಯವರು.
ಸರ್, DS ಇಲ್ಲ, ಪರ್ಮನೆಂಟ್ DS ಇಲ್ಲ.
ಹಾಂ,
DS
ಬಂದರು,
ಬಂದರು
ಬರ್ತಾ ಇಲ್ಲ.
DS ಬಂದರು, ಜಗದೀಶ್ ಬಂದರು, ನಿನ್ನೆ ಆರ್ಡರ್ಸ್ ಆಗಿದೆ.
ಆಯ್ತು ಆಯ್ತು ಆಯ್ತು. ಜಗದೀಶೇ ಬಂದರು. ನಿನ್ನೆ ಆರ್ಡ್ರ್ ಆಯಿತು, ನಿನ್ನೆ ಒಂದು ಇವತ್ತು ಚಾರ್ಜ್ ತೊಗೋಬೋದು, ಇಲ್ಲ ನಾಳೆ ತೊಗೋಬೋದು ಚಾರ್ಜ್. ಆರ್ಡ್ರ್ ಆಯಿತು, ನಿನ್ನೆ ಆರ್ಡ್ರ್ ಆಯಿತು.
DHO ಇದ್ರಲ್ಲ.
ಹ್ಞೂ.